ಪಾಪಿ ಪಾಕಿಸ್ತಾನಕ್ಕೆ ಸ್ವಂತ ಬುದ್ಧಿಯೇ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಯಾಕಂದ್ರೆ ಮತ್ತೆ ಭಾರತವನ್ನ ಕಾಪಿ ಮಾಡಿದೆ ಪಾಕಿಸ್ತಾನ. ಮತ್ತೆ ಭಾರತವನ್ನ ಕಾಪಿ ಮಾಡಿದೆ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ವಿದೇಶಗಳಿಗೆ ತೆರಳಿ ಶಾಂತಿ ಮಂತ್ರವನ್ನ ವಿವರಿಸೋದಕ್ಕೆ ತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಸರ್ವ ಪಕ್ಷಗಳ ಸಂಸದರ ನಿಯೋಗವನ್ನ ಕೂಡ ಪಾಕಿಸ್ತಾನ ರಚನೆ ಮಾಡಿದೆ. ಬಿಲಾವಲ್ ಭುಟ್ಟೋ ನೇತೃತ್ವದಲ್ಲಿ ನಿಯೋಗವನ್ನ ರಚನೆ ಮಾಡಿರೋದು. ಭುಟ್ಟೋಗೆ ಪಾಕಿಸ್ತಾನ ವಾದವನ್ನ ಮಂಡಿಸುವ ಹೊಣೆಯನ್ನ ಹೊರಿಸಿದ್ದಾರೆ. ಪಿಪಿಪಿ ಅಧ್ಯಕ್ಷ ಬಿಲಾವಲ್ ಭುಟ್ಟೋಗೆ ಜವಾಬ್ದಾರಿಯನ್ನ ಹೊರಿಸಿರೋದು ಪಾಕಿಸ್ತಾನ ಸರ್ಕಾರ. ವಿದೇಶಗಳಿಗೆ ತೆರಳಿ ಪೆಹಲ್ಗಾಮ್ ದಾಳಿಯ ಮಾಹಿತಿಯನ್ನ ರವಾನೆ ಮಾಡುವುದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ತನ್ನ ವಾದವನ್ನ ಮಂಡಿಸತ್ತೆ ಪಾಪಿ ಪಾಕಿಸ್ತಾನ. ಇನ್ನು ಭಾರತ ಸರ್ಕಾರ ಮುಖ್ಯವಾಗಿ ಪೆಹಲ್ಗಾಮ್ ಅಟ್ಯಾಕ್ನಲ್ಲಿ ಪಾಪಿ ಪಾಕಿಸ್ತಾನದ ಕರಾಳ ಮುಖ ಏನಿದೆ ಇದನ್ನ ಜಾಗತಿಕವಾಗಿ ತೆರೆದಿಡಬೇಕು. ಹೀಗಾಗಿ 7 ನಿಯೋಗಗಳನ್ನ ರಚನೆ ಮಾಡಿದೆ. ಮುಖ್ಯವಾಗಿ ಈ ಒಂದು ನಿಯೋಗದಲ್ಲಿ ಏನು ಪ್ರಮುಖವಾದಂಥ ಉದ್ದೇಶ ಅಂತ ಹೇಳಿದ್ರೆ, ಜಗತ್ತಿನ ಮುಂದೆ ಉಗ್ರರ ಅಟ್ಟಹಾಸ, ಭಯೋತ್ಪಾದಕತೆ, ಅದಕ್ಕೆ ಸಪೋರ್ಟ್ ಮಾಡ್ತಾ ಇರುವಂತಹ ಪಾಪಿ ಪಾಕಿಸ್ತಾನದ ಮುಖವಾಡವನ್ನ ಕಳಚುವಂತ ಕೆಲಸವನ್ನ ಮಾಡಬೇಕು ಅಂತ. ಅದೇ ರೀತಿ ಈಗ ಪಾಪಿ ಪಾಕಿಸ್ತಾನಕ್ಕೆ ಸ್ವಂತ ಬುದ್ಧಿ ಇಲ್ಲ, ಬರೀ ಬೇರೆ ದೇಶಗಳ ಆಶ್ರಯದಲ್ಲಿ ಅಥವಾ ಭಾರತ ಏನು ಮಾಡುತ್ತೋ ಅದನ್ನೇ ಕಾಪಿ ಮಾಡೋದ್ರಲ್ಲಿ ಮುಂದಿನ ಕಾಲಲ್ಲ ಅಥವಾ ಮುಂದಿನ ಹೆಜ್ಜೆಯನ್ನ ಇಡತ್ತೆ ಅನ್ನೋದಕ್ಕೆ ಸಾಕ್ಷಿ ಅವರೂ ಕೂಡ ನಿಯೋಗವನ್ನ ರಚನೆ ಮಾಡಿರೋದು, ಬಿಲಾವಲ್ ಭುಟ್ಟೋಗೆ ಜವಾಬ್ದಾರಿ ನೀಡಿರೋದು. ಪಾಪಿ ಪಾಕಿಸ್ತಾನದ ವಿರುದ್ಧ ವಾಟರ್ ವಾರ್ ಮುಂದುವರಿತಾ ಇದೆ. ಪಾಕಿಸ್ತಾನಕ್ಕೆ ಯಾವುದೇ ಮಾಹಿತಿ ನೀಡದೆ ನೀರನ್ನ ರಿಲೀಸ್ ಮಾಡಲಾಗಿದೆ. ಪಾಕಿಸ್ತಾನದ ವಿರುದ್ಧ ವಾಟರ್ ವಾರ್ ಮುಂದುವರಿತಾ ಇದೆ. ಪಾಕಿಸ್ತಾನಕ್ಕೆ ಯಾವುದೇ ಮಾಹಿತಿಯನ್ನ ರವಾನಿಸದೆ ನೀರನ್ನ ರಿಲೀಸ್ ಮಾಡಲಾಗಿದೆ. ಸಲಾಲ್ ಡ್ಯಾಂನ ಒಂದು ಗೇಟ್ನಿಂದ ನೀರನ್ನ ಬಿಡುಗಡೆ ಮಾಡಿರೋದು. ಪರಿಣಾಮವಾಗಿ ಏಕಾಏಕಿ ಯಾವುದೇ ಮಾಹಿತಿ ನೀಡದೆ ನೀರನ್ನ ಬಿಟ್ಟಿದ್ರಿಂದ ನದಿ ತೀರದಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಪಾಕ್ನಲ್ಲಿ ಪ್ರವಾಹ ಪರಿಸ್ಥಿತಿಯಿಂದ ಜನ ಕಂಗಾಲಾಗ್ತಾ ಇದ್ದಾರೆ. ಚೇನಾಬ್ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಅಣೆಕಟ್ಟಿಗೆ ಹೆಚ್ಚಿನ ಪ್ರಮಾಣದ ನೀರನ್ನ ಬಿಟ್ಟಿರೋದು. ಈ ಹಿಂದೆ ಕೂಡ ಝೀಲಂ ನದಿಗೆ ನೀರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬಿಡಲಾಗಿತ್ತು. ಇದರಿಂದ ಅವರು ಯಾವ ರೀತಿಯಲ್ಲಿ ಪರಿಸ್ಥಿತಿಯನ್ನ ಎದುರಿಸಬೇಕಾಯಿತು ಅನ್ನೋದನ್ನ ಕೂಡ ನೀವು ನೋಡಿದ್ರಿ. ಅದಾದ್ಮೇಲೆ ಸಿಂಧೂ ನದಿಯ ಒಪ್ಪಂದವನ್ನ ರದ್ದುಗೊಳಿಸಿದ್ರು. ಅದು ಕೂಡ ಯಾವ ರೀತಿಯಾದಂಥ ಪರಿಣಾಮವನ್ನ ಬೀರ್ತು. ಇಡೀ ಪಾಕಿಸ್ತಾನವೇ ತತ್ತರಿಸಿ ಹೋಗಿತ್ತು, ನಲುಗಿ ಹೋಗಿತ್ತು. 80% ಸಿಂಧೂ ನದಿಯನ್ನ ಏನು ಡಿಪೆಂಡ್ ಆಗಿದಂಥ ಪಾಪಿ ಪಾಕಿಸ್ತಾನಕ್ಕೆ ಏನು ಮಾಡಬೇಕು ನೀರಿಲ್ಲದೆ ಅನ್ನುವಂಥ ಪರಿಸ್ಥಿತಿ ಉದ್ಭವ ಆಗಿತ್ತು. ಮತ್ತೆ ಈಗ ನೀರನ್ನ ಏಕಾಏಕಿ ಬಿಟ್ಟಿರೋದ್ರಿಂದ ಗಡಿಭಾಗದಲ್ಲಿ ವಾಸ ಮಾಡ್ತಾ ಇದ್ದಂಥ ನಿವಾಸಿಗಳಿಗೂ ಕೂಡ ಸಮಸ್ಯೆ ಎದುರಾಗ್ತಾ ಇದೆ.